ತಾವು ನಿನ್ನೆ ಅಭ್ಯಾಸ ಕಲ್ತ ಮೇಲೆ ಮತ್ತೆ ಅಭ್ಯಾಸ ಮಾಡಿದ್ರ ಮತ್ತು ಇವತ್ತು ಎಷ್ಟು ಸಲ ಅಭ್ಯಾಸ ಮಾಡಿದ್ರಿ?
ಹ್ಞೂ ಸ್ವಾಮೀಜಿ.
ನೀವು ಈಗ ಅಭ್ಯಾಸ ಮಾಡುವಾಗ ಮತ್ತು ಇವಾಗ ಇಲ್ಲಿ ಅಭ್ಯಾಸ ಮಾಡಿದ್ರಿ, ನಿಮ್ಗೆ ಏನಾದರೂ ತೊಂದರೆಗಳಾಯ್ತಾ?
ಹ್ಞೂ ಹೌದು ಸ್ವಾಮಿ.
ಏನಾದರೂ ನೋವುಗಳು ಅಥವಾ ತೊಂದರೆಗಳು, ಇಲ್ಲ ಅಭ್ಯಾಸ ನಾವು ಮಾಡ್ಬೋದು, ಸರಿಯಾಗಿದೆ, ಮಾಡಬೇಕು ಅಂತ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ.
ಮಾಡಬೇಕು ಅನಿಸ್ತಿದೆ, ಆದರೆ ಅಭ್ಯಾಸ ಮಾಡಬೇಕು ನಾವೀಗ ಮಾಡ್ಬೇಕು ಅನ್ನಿಸ್ತಾ ಇದೆ ಸ್ವಾಮೀಜಿ.
ಹ್ಞೂ. ಅಲ್ಲ, ನಿನ್ನೆ ನಾನು ಕಲಿಸಿದ ಮೇಲೆ ಮತ್ತೆ ತಾವು ಅಭ್ಯಾಸ ಮಾಡಿದ್ರಾ?
ಹಾಂ, ಮಾಡಿ ಮಾಡಿ ಮಾಡಿದ್ವಿ ಸ್ವಾಮೀಜಿ, ಅದು ಆರಾಮಾಯಿತು.
Very good. ಈಗ ಸಂಜೆ ನಂತರ ಇವತ್ತು ಬೆಳಿಗ್ಗೆಯಿಂದ ಇಲ್ಲಿವರೆಗೆ ಎಷ್ಟು ಸಲ ಅಭ್ಯಾಸ ಮಾಡಿದ್ರಿ? ನಾ ಬರೋವರೆಗೆ
ಎರಡು ಸಲ ಸ್ವಾಮೀಜಿ.
ಎರಡೇ ಸಲ ಆಯಿತಾ?
ಹ್ಞೂ ಆಯಿತು ಸ್ವಾಮಿ.
ಯಾಕೆ ಒಂದು ನಾಲ್ಕು ಸಲ ಫೋರ್ ಅವರ್ಸ್ ಮಾಡ್ಬೋದಾಗಿತ್ತಲ್ಲ?
ಈಗ ನಾಳೆಯಿಂದ ಮಾಡ್ತೀವಿ ಸ್ವಾಮೀಜಿ. ಇವತ್ತು ಮಂಗಳವಾರ ಸ್ವಾಮೀಜಿ, ಬೇರೆ ನಮ್ಮದು ಓಲ್ಡ್ ಏಜ್ ಹೋಮ್ದು ಆ ಥರ ಇದೆಲ್ಲ ಸ್ವಾಮೀಜಿ. ಇವತ್ತು ಹೋಗಿ ವ್ಯವಸ್ಥೆ ಮಾಡಿ ಬಂದೆ, ನಾಳೆಯಿಂದ ಪೂರ್ತಿ ಮಾಡಿ ಹಾಂ
ಹಾಂ ಹಾಂ, ಸರಿ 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 ಸರಿ. ಈಗ ಮುಗಿದ ಮೇಲೆ ಮತ್ತೆ ಇನ್ನೊಮ್ಮೆ ಅಭ್ಯಾಸ ಮಾಡ್ತೀರಾ?
ಮಾಡ್ತೀವಿ ಸ್ವಾಮೀಜಿ, ಮಾಡ್ತೀವಿ.
Very good. ಈಗ ಬೆಳಿಗ್ಗೆ ಏನು ಎರಡು ಸಲ ಅಭ್ಯಾಸ ಮಾಡಿದೆ ಅಂತ ಹೇಳಿದ್ರಲ್ಲ, ತಾವೆಲ್ಲ ಅಭ್ಯಾಸ ಮಾಡುವಾಗ ನಿಮ್ಗೆ ಏನಾದರೂ ತೊಂದರೆಗಳಾಯ್ತಾ ಅಭ್ಯಾಸ ಮಾಡಬೇಕಾದ್ರೆ?
ಹ್ಞೂ ಸ್ವಾಮೀಜಿ. ಇಲ್ಲ ಇಲ್ಲ ಸ್ವಾಮೀಜಿ, ಏನಾಗಿಲ್ಲ, ಏನು ತೊಂದರೆ ಆಗಿಲ್ಲ.
ಎಲ್ಲೂ ಯಾವುದೇ ರೀತಿ ತೊಂದರೆ ಆಗಲಿಲ್ಲ.
ಇಲ್ಲ ಇಲ್ಲ.
ಸೊ ಮಾಡ್ಬೋದು, ಉತ್ಸಾಹ ಇದೆ ಅಂತ ಅನಿಸುತ್ತಾ?
ಹಾಂ ಹೌದು ಸ್ವಾಮೀಜಿ, ಅನ್ನಿಸ್ತಿದೆ ಸ್ವಾಮೀಜಿ.
ಮಾಡಬೇಕು ಅಂತ ಅನಿಸುತ್ತೆ. ಓಕೆ. ಆಮೇಲೆ ನಾನು ನಿಮ್ಮ ಆಹಾರ ಪದ್ಧತಿಯನ್ನು ಕೇಳಿಲ್ಲ, ನೀವು ಸ್ಥೂಲವಾಗಿ ಅಷ್ಟೇ ಹೇಳಿದ್ರಿ.
ಹ್ಞೂ
ಈಗ ಬೆಳಿಗ್ಗೆಯಿಂದ ಇದುವರೆಗೆ ಎಷ್ಟು ನೀರು ಕುಡಿದ್ರಿ? ಏನು ಆಹಾರ ಪದ್ಧತಿಯನ್ನು ತಾವು ಬೆಳಿಗ್ಗೆಯಿಂದ ಇದುವರೆಗೆ ತೆಗೆದುಕೊಂಡಿದ್ದೀರಿ? ಒಂದು ಸ್ವಲ್ಪ ವಿವರಿಸ್ತೀರಾ?
ಹ್ಞೂ ಸ್ವಾಮೀಜಿ.
ಹೇಳಿ.
ಮುಕ್ಕಾಲು ಲೀಟ್ರ್ ನೀರು ಕುಡ್ದಿದ್ದೆ ಸ್ವಾಮೀಜಿ ಇಲ್ಲಿವರೆಗೂ, ಅಳತೆ ಮಾಡಿ.
ಹಾಂ. ಹ್ಞೂ
ಆಮೇಲೆ ಬೆಳಗ್ಗೆ ಇಡ್ಲಿ ಮತ್ತು ಇದು ತೊಗೊಂಡಿದ್ದು ಚಿತ್ರಾನ್ನ.
ಹ್ಞೂ ಹ್ಞೂ
ಇವತ್ತು ಅಲ್ಲಿ ಸ್ವಲ್ಪ ಇವತ್ತು ವ್ಯತ್ಯಾಸ ಆಗುತ್ತೆ ಸ್ವಾಮೀಜಿ, ಅಲ್ಲಿ ಹೋಗಿದ್ವಲ್ಲ ಪ್ರಸಾದದ್ದು ಇದಾಯಿತು.
ಹ್ಞೂ ಹಾಂ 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 ಹಾಂ
ಬಂದಮೇಲೆ ಈಗ ನೀರು ಕುಡಿದು ಬಂದಿದ್ದೀನಿ ಅಷ್ಟೇ. ನಾನು ಬಂದಿದ್ದೆ ಮೂರು ಗಂಟೆ ಸ್ವಾಮೀಜಿ.
ಹಾಂ ಹಾಂ
ಇವತ್ತು ನಾಳೆಯಿಂದ ಅಭ್ಯಾಸ ಸರಿ ಮಾಡಿ.
ಹಾಂ. ಈಗ ಬೆಳಿಗ್ಗೆ ನೀವು ಯಾವಾಗ ಯಾವಾಗ ಪ್ರಸಾದ ತಗೊಂಡಿದ್ದೀರಾ?
ಇವತ್ತು ಸ್ವಾಮೀಜಿ, ಇವತ್ತು ಹತ್ತು ಗಂಟೆ ಹತ್ತು ಗಂಟೆಗೆ ಇಡ್ಲಿ ತೊಗೊಂಡಿದ್ದು.
ಹಾಂ ಹಾಂ ಹಾಂ
ಎರಡು ಗಂಟೆ ಅಷ್ಟೊತ್ತಿಗೆ ಇದು ಚಿತ್ರಾನ್ನನು ಮತ್ತು ಸಾ ಅನ್ನ, ಅನ್ನದ ಐಟಮ್ ತಗೊಂಡು, ಪಲ್ಯ ಅನ್ನ,
ಹಾಂ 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 ಹ್ಞೂ ಹ್ಞೂ ಏನು ಪಲ್ಯ?
ಹಾಗಲಕಾಯಿ ಹಾಗಲಕಾಯಿ ಬಜ್ಜಿ.
ಹಾಂ ಹಾಂ. ಹಣ್ಣುಗಳೇನಾದರೂ ತೊಗೊಂಡಿದ್ದೀರಾ?
ಇವತ್ತೇನು ತೊಗೊಂಡಿಲ್ಲ ಸ್ವಾಮೀಜಿ, ತೊಗೊಳ್ತೀವಿ, ತೊಗೊಂಡಿಲ್ಲ ಇವತ್ತು.
ತಗೊಂಡಿಲ್ಲ. ಹಾಂ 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 ಹಾಂ. ಮತ್ತು ಇನ್ನೇನಾದರೂ ಪಾನೀಯಗಳೇನಾದರೂ ತೊಗೊಂಡ್ರಾ?
ಇಲ್ಲ ಸ್ವಾಮೀಜಿ, ಇದು ಮಾತ್ರ, ನೀರು ಮಾತ್ರ ಅಷ್ಟೇ.
ಹ್ಞೂ. ಓಕೆ.
ಟ್ಯಾಬ್ಲೆಟ್ಸ್ ಎಷ್ಟು ತಗೋತಾ ಇದ್ದಾರೆ?
ಒಂದು ಸ್ವಾಮೀಜಿ.
ಒಂದು. ಯಾವ ವೇಳೆಗೆ ತಗೋತೀರಾ?
ಬೆಳಗ್ಗೆ ಸ್ವಾಮೀಜಿ.
ಬೆಳಿಗ್ಗೆ. ಸೊ ಎರಡನೇದು, ಈಗ ಹೃದಯ ವಾಲು ಅದಾಗಲೇ ಆಗ ಹತ್ತು ವರ್ಷ ಆಗಿದೆ,
ಹದಿನೈದು ವರ್ಷ ಆಗಿದೆ ಸ್ವಾಮೀಜಿ.
ಹೌದು ಸ್ವಾಮೀಜಿ.
ಹದಿನೈದು ವರ್ಷ ಆಗಿದೆ. ಈಗ ಅದರದ್ದೇನು ನಿಮಗೆ ಸಮಸ್ಯೆ ಇಲ್ಲ, ಇದೆ ಇದೆ ಅಂತ ಅನ್ಸುತ್ತಾ? ಟ್ಯಾಬ್ಲೆಟ್ಸ್ ಒಂದು ಕಂಟಿನ್ಯೂ ಮಾಡಿದಿರಿ.
ಅಷ್ಟೇ ಅಷ್ಟೇ, ಬೇರೆ ಏನಿಲ್ಲ, ಆರಾಮೇ.
Okay. So next B P ಎಷ್ಟಿದೆಯಮ್ಮ?
B P.
ಅದರಲ್ಲಿ ಚೆಕ್ ಮಾಡಿ ಬರೆದಿದ್ದಾರಾ?
ಇಲ್ಲ.
ಅಲ್ಲ, ಇದೆ ಸ್ವಾಮೀಜಿ.
ಅದೇನಾದ್ರು ರಿಸಲ್ಟ್ ರಿಪೋರ್ಟ್ ಇದೆಯಾ ಅಮ್ಮ? ಬಿ ಪಿ ಎಷ್ಟಿದೆ ಅಂತ
ಅದೇ ನೂರ ಮೂವತ್ತು ಅರವತ್ತೈದು.
ಅದೊಂದನ್ನು ನೋಡ್ಬಿಟ್ಟು ರಿಪೋರ್ಟ್
ನೂರ
ಹ್ಞೂ ನೋಡಿ,
ನೋಡಿಬಿಟ್ಟು
ಮೂವತ್ತು ಅರವತ್ತು.
ಹ್ಞೂ ಬರ್ಸು.
ಅಲ್ಲಿ ಬರೀರಿ, ಅದನ್ನು ರೈಟಿಂಗ್ ಮಾಡಿ.
ಹ್ಞೂ ಸ್ವಾಮಿ.
ಹಾಂ, ಆ ಡೇಟ್ ಯಾವತ್ತು ಅವರು ಬಿ ಪಿ ಚೆಕ್ ಮಾಡಿದಾರಲ್ಲ ಆ ಡೇಟು ಮತ್ತು ರಿಪೋರ್ಟು ಎರಡು ಬರೀರಿ.
ಹ್ಞೂ
ಸೊ ಬಿ ಪಿಗೆ ಟ್ಯಾಬ್ಲೆಟ್ಸ್ ಯಾವಾಗ ತಗೋತಾ ಇದ್ದೀರಿ ಅಮ್ಮ?
ಅದೇ ಬೆಳಗ್ಗೆ ಸ್ವಾಮೀಜಿ, ಅದೇ ಬೆಳಗ್ಗೆ ಒಂದು
ಒಂದು ತೊಗೊಳ್ತೀರಿ ಬೆಳಿಗ್ಗೆ, ಒಂದು ಬಿ ಪಿದು, ಆಮೇಲೆ ಹೃದಯದ್ದು ಒಂದು, ಎರಡಾಯಿತು.
ಒಂದು ಒಂದು
ಸೊ ನಂತರ ಮೂರನೇದು ಮುಂದುವರಿಸಿ.
ಮೂರನೇದು ಮಂಡಿ ನೋವು.
ಹ್ಞೂ ಮಂಡಿ ನೋವು
ಮಂಡಿ ನೋವು.
ಮಂಡಿ ನೋವು ಯಾವಾಗಲಿಂದ ಇದೆ ಅಮ್ಮ ನಿಮಗೆ?
ಒಂದು ವರ್ಷದಿಂದ ಜಾಸ್ತಿ ಸ್ವಾಮೀಜಿ.
ಒಂದರಿಂದ ಒಂದು ಬಲ್ ಎರಡೂ ಕಾಲಿದೆಯಾ, ಒಂದೇ ಕಾಲಿದೆಯಾ?
ಒಂದು ವರ್ಷ ಇಲ್ಲ, ಒಂದು ಕಾಲಿದು ಒಂದು ಕಾಲು ಕೆಳಗಡೆ ಗಂಟು ಕೀಲು
ಹಾಂ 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 ಹಾಂ
ಇದಾಗಿಲ್ಲ ಅಂತ.
ಹ್ಞೂ
ಸಣ್ಣ ಮಕ್ಳು, ನಾನು ಅರವತ್ತು ವರ್ಷ ಎಪ್ಪತ್ತು ವರ್ಷದಲ್ಲಿ ಹಳ್ಳಿ ಕಡೆ ಎಲ್ಲ ಆ ಥರ ಬರೋದಂತೆ ಸ್ವಾಮೀಜಿ.
ಹಾಂ
ಕೀಳು ಕೀಳು ಹಂಗೆ ಹಿಡ್ಕೊಂಬಿಡೋದು, ಮಡ್ಚಕ್ಕಾಗ್ತಿರ್ಲಿಲ್ಲ ಕೀಲು ಕೈ ಕಾಲೆಲ್ಲ.
ಹಾಂ ಹಾಂ ಹಾಂ
ಆ ಥರದ ಅದಕ್ಕೇನು ಅವರು ಅಂದರೆ ದಿನ ಮೂರು ಸಲ ಚೆನ್ನಾಗಿ ಸ್ನಾನ ಮಾಡಿಸೋರು, ಆ ಮಗುಗೆ ಶುದ್ಧವಾಗಿಡೋರು.
ಹಾಂ ಹಾಂ.
ಅದೊಂದು ಅಮ್ಮ ಅಂತ ಅವರು. ಆ ಥರ ಆದಾಗ ಅಮಂಗ್ಲ ಆದ ಸರಿ ನೋಡಿದಾಗ ಆ ಕಾಲು ನೋವು ಶುರುವಾಯಿತು ಅಂತ ಅಲ್ಲಿಂದ ಕಾಲು ನೋವು ಶುರುವಾಯಿತು.
ಸೊ ನಿಮ್ಗದು ಆಗಿತ್ತಾ? ಅದು ಥರ ಕಾಲು ನೋವು ಆಗಿತ್ತಾ ಮಗು ಇದ್ದಾಗ?
ಹ್ಞೂ, ಚಿ ಚಿ ಆಗಿತ್ತು ಚಿಕ್ಕ ಮಗುವಲ್ಲಿರೋ, ಏ ಅಂದರೆ ನನಗೆ ಎಂಟು ವರ್ಷ, ಏಳು ಎಂಟು ವರ್ಷದ ಮಗುವಲ್ಲಿ ಆಗಿತ್ತಂತೆ.
ಹಾಂ ಹಾಂ
ನನಗೂ ನೆನಪಿದೆ, ಅಜ್ಜಿಯವರೆಲ್ಲ ಹೇಳಿದ್ರು.
ಹಾಂ.
ಆಗ್ಲಿಂದ ಆ ಕಾಲು ಸ್ವಲ್ಪ ಪ್ರಾಬ್ಲಮ್ಮೇ ಆವಾಗಲಿಂದ ಅಲ್ಲೇ ಗಿಣ್ಣು ಹತ್ರ ಹತ್ರ.
ಅವಾಗಲಿಂದಲೂ ಆ ಕಾಲು ಆ ಗಿಣ್ಣತ್ರ ಮಾತ್ರ ಇದೆ. ನಿಂತಾಗ ಎಡಗಾಲು, ಮೊಳಕಾಲು ಮತ್ತು ಪಾದ ಊತ ಬರುತ್ತೆ, ಬಂದಾಗ ಸುಸ್ತು ಅಂತ ಅನಿಸುತ್ತೆ.
ಹ್ಞೂ ಊಟ ಬರುತ್ತೆ ಸುಸ್ತು. ಹ್ಞೂ
ಓಕೆ. ಯಾವಾಗಲಿಂದ ಇದೆ?
ಅದು ಊಟ ಎಲ್ಲ ಕಡಿಮೆ, ಟೈಮ್ಗೆ ಸರಿಯಾಗಿ ತೊಗೊಳ್ಳಾರ್ದೆ.
ಅಲ್ಲ, ಎಷ್ಟು ವರ್ಷದಿಂದ ಇದೆ?
ಅದೊಂದು ಐದಾರು ವರ್ಷದಿಂದ ಇದೆ ಸರ್.
ಈಗ ಅದಕ್ಕೂ ಟ್ಯಾಬ್ಲೆಟ್ಸ್ ತಗೋತಾ ಇದ್ದೀರಾ?
ಇಲ್ಲ ಇಲ್ಲ, ಅದಕ್ಕೇನು ತೊಗೊಳ್ತಿತ್ತು.
ಟ್ಯಾಬ್ಲೆಟ್ಸ್ ಏನಿಲ್ಲ
ಇನ್ನೂ ಜಾಸ್ತಿ ಇರಬೇಕು.
ಹ್ಞೂ
ಕೋವಿಡ್ ಮುಂಚೆಯಿಂದನೂ ತೊಗೊತಿದ್ವಿ. ಕೋವಿಡ್ ಬಂದು ಆರು ವರ್ಷ ಆಯಿತು.
ಅದೇ ಮಾ ಹ್ಞೂ ಅದೇ ಆರು ವರ್ಷ.
ಈಗೇನು ಟ್ಯಾಬ್ಲೆಟ್ಸ್ ತಗೊಳ್ತಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಓಕೆ ಓಕೆ. ಬೇಕು ಅಂದಾಗ ಜಲಸಿಲ್ ತಗೋತೀರಿ.
ಹ್ಞೂ, ಊಟದ ಜಾಸ್ತಿ ಆಗಿ ಒಂಥರ ನಂಗೆ ಅನಿಸುತ್ತಲ್ಲ ಸ್ವಾಮೀಜಿ,
ಭಾರ ಅನ್ನಿಸ್ತದೆ.
ಭಾರ ಅನ್ಸು, ಊಟ ಜಾಸ್ತಿ ಆಯಿತು ಅಂದಾಗ ಜಲಸಿಲ್ ಸ್ವಲ್ಪ ತಗೊಳ್ಳೋದು ಜೀರ್ಣಕ್ಕಷ್ಟೇ.
ಯಾವಾಗಲಿಂದ ಪ್ರಾಬ್ಲಮ್ ಇದೆ ಅದು?
ಒಂದು ವರ್ಷದಿಂದ ಸ್ವಾಮೀಜಿ, ಗೊತ್ತಲ್ಲ, ಒಂದು ವರ್ಷದಿಂದ.
ಒಂದು ವರ್ಷದಿಂದ ಇದೆ.
ಅದಕ್ಕೆ ಅವರು ಇನ್ನೊಂದು ಯಾವುದೋ ನೀವು ಕೊಟ್ಟಲ್ಲ,
ಒಂದು ಟ್ಯಾಬ್ಲೆಟ್ಸ್, ಅದಕ್ಕೂ ಒಂದು ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇದ್ದೀರಾ?
ಹ್ಞೂ, ರಾತ್ರಿನಾ?
ಒಂದು ಯಾವುದೋ ಇದೆ. ಹ್ಞೂ, ರಾತ್ರಿ ರಾತ್ರಿ ತಗೊಳ್ಳೋದು.
ರಾತ್ರಿ ತಗೋ.
ಸೊ ಕಿಡ್ನಿ ಸಲುವಾಗಿ ಒಂದು ಟ್ಯಾಬ್ಲೆಟ್ಸ್ ತೊಗೊಳ್ತೀರಿ.
ಹ್ಞೂ, ಒಂದು ಒಂದೇ.
ಈಗ ಈ ಕಿಡ್ನಿ ಪ್ರಾಬ್ಲಮ್ ನಿಮ್ಗೆ ಯಾವ ರೀತಿ ಅನುಭವಕ್ಕೆ ಬಂದಿದೆ ಇವಾಗ ಅಥವಾ ಹಿಂದೆ?
ಬ್ಲರ್ ಅದು ಆಗ್ತಾಯಿದೆ,
ಹಾಂ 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 ನಂತರ
ಎರಡು ಕಣ್ಣು ಹಿಂಗಂದಾಗ ಅದು ಇದಾಗ ಕಾಣುತ್ತೆ.
ಸ್ಪಷ್ಟವಾಗಿ ಕಾಣಿಸಲ್ಲ.
ನಂತರ
ಆಮೇಲೆ ಹಲ್ಲು ನೋವಿಗೆ ಮ ನೀವು ಮೆಡಿಸಿನ್ ಕೊಟ್ಟಿದ್ರೆ ಅದು
ಕೊಟ್ಟಿದ್ದೀರ,
ಹಾಂ ಹಾಂ
ಕೇಳ್ಬೇಕು ಸ್ವಾಮೀಜಿ.
ತಗೊಳ್ತಾ ಇದ್ದೀವಿ ಸ್ವಾಮೀಜಿ.
ಹಾಂ ಹಲ್ಲು ನೋವು ಏನಾದ್ರು ಉಪಯೋಗ ಆಗಿದೆಯಾ? ಎಷ್ಟು ದಿವ್ಸಕ್ಕೆ ಎಷ್ಟು ಸಲ ಉಪಯೋಗ ಮಾಡಿದಿರಿ?
ಆಗಿದೆ ಸ್ವಾಮೀಜಿ. ದಿನಕ್ಕೆ ಒಂದೇ ಸಲ ರಾತ್ರಿ ಮಲ ಅಲ್ಲ, ನಾಳೆಯಿಂದ ಮಾಡ್ತೀನಿ ಸ್ವಾಮೀಜಿ.
ಹಾಂ, ನಾನು ಐದು ಸಲ ತೊಗೊಳಕ್ಕೆ ಹೇಳಿದ್ನಲ್ಲ,
ಇದು
ಕೊಟ್ಟಾಲೆ ಭಾಳ ದಿವಸ ಆಯಿತು, ಎರಡು ಮೂರು ದಿವಸ ಆಯಿತು.
ನಿನ್ನೆ ಮೊನ್ನೆ ಕೊಟ್ಟಿದ್ದು, ಮೊನ್ನೆ ಕೊಟ್ಟಿದ್ದಿನ ಮಾಡಿಕೊಂಡೆ.
ಹಾಂ ಹಾಂ
ಇವತ್ತು ಸ್ವಲ್ಪ ಅಲ್ಲಿ ಹೋಗೋದಿತ್ತಲ್ಲ ಸ್ವಾಮೀಜಿ.
ಹಾಂ ಇಲ್ಲ, ನೀವು ದಿನ ಒಂದು ಐದು ಸಲ ಹಾಕ್ಕೋಬೇಕು, ಏಕೆಂದರೆ ಹಾಕ್ಕೊಂಡಾಗಲೇ ರಿಸಲ್ಟ್ ಆಗೋದು.
ಹಾಂ, ಹಾಕ್ಕೊಳ್ತೀನಿ. ಹ್ಞೂ, ಹಾಕ್ಕೊಳ್ತೀನಿ ಸ್ವಾಮಿ.
ಈಗ ಎಷ್ಟು ಸಲ ಉಪಯೋಗಿಸಿದ್ರಾ?
ಈಗ ನಾಲ್ಕು ಸಲ ಉಪಯೋಗಿಸಿದ್ದೀನಿ
ಈಗ ನಾಲ್ಕು ಸಲ ಉಪಯೋಗಿಸಿದ ಮೇಲೆ ಏನು ನಿಮ್ಮ ಹಲ್ಲು ನೋವು ಬಗ್ಗೆ ಹೇಳ್ತೀರಾ?
ಹ್ಞೂ ಸ್ವಾಮೀಜಿ, ಅದು ಏನು ಜುಮ್ ಅನ್ನೋದು ಆ ಥರ ಹೆಚ್ಚು ಕಾಣ್ತಾ ಇಲ್ಲ.
ಹಾಂ ಹಾಂ ಹಾಂ
ಮತ್ತು ಇಲ್ಲೆಲ್ಲ ಬಿಟ್ಕೊಂಡಿತ್ತಲ್ಲ ಸ್ವಾಮೀಜಿ, ಆ ಥರ ಎಲ್ಲ ಇದಿಲ್ಲ ನನಗನ್ನಿಸ್ತಿದೆ, ಫೀಲ್ ಆಗ್ತಿದೆ.
ಹಾಂ ಹಾಂ ಹಾಂ
ಇಲ್ಲೆಲ್ಲ ಸಂಧಿ ಬಿಟ್ಕೊಂಡಿತ್ತು, ಅದು ಸೌದು ಈಚೆ ಬರುತ್ತಲ್ಲ ಸ್ವಾಮೀಜಿ, ಆ ಥರ ಎಲ್ಲ ಇಲ್ಲೆಲ್ಲ ಬಿಟ್ಕೊಂಡಿತ್ತು.
ಹಾಂ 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 ಹಾಂ
ಆಮೇಲೆ ಅಲ್ಲಿ ಓಲ್ ಹೋಗಿತ್ತು ತೂತು ಥರ, ಅದಕ್ಕೆ ಸ್ವಲ್ಪ ನೀವು ಹಾಕಿದ್ರೆ ಅದಿಟ್ಟೆ, ಅದನ್ನು ಅಗದ್ರು ಏನಾಗ್ತಾ ಇಲ್ಲ, ಪರವಾಗಿಲ್ಲ ಅನ್ನಿಸ್ತಿದೆ.
ಹಾಂ ಹಾಂ ಹೌದು. ಹಾಂ ಹಾಂ
ತಗೊಳ್ತೀನಿ.
ಸೊ ಅಲ್ಲಿ ಜುಮ್ ಜುಮ್ ಅನ್ನೋದೇನೂ ಇಲ್ಲ, ಕಡಿಮೆ ಆಗಿದೆ.
ಇಲ್ಲ ಇಲ್ಲ, ಕಡಿಮೆ ಆಗಿದೆ.
ಈಗ ನಮ್ಮ ಪ್ರಕಾರ ನೀವು ನಾಳೆ ಐದು ಸಲ ಉಪಯೋಗಿಸಿ, ನಾನು ಮತ್ತೆ ಕೇಳ್ತೀನಿ, ನನಗೆ ಹಲ್ಲು ನೋವು ಗುಣ ಆಗಿದೆ ಅಂತ ನಿಮ್ಗೆ ಗುಣ ಮಾಡ್ಕೊಂಡಿರ್ಬೇಕು.
ಹ್ಞೂ ಸ್ವಾಮೀಜಿ. ಹ್ಞೂ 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 ಉಪಯೋಗಿಸಿ. ಹಾಂ ಹ್ಞೂ ಮಾಡ್ತೀನಿ. ಹಾಕ್ ಹಾಂ
ಸುಮ್ಮನೆ ಹೇಳೋದಲ್ಲ, ಪ್ರಾಕ್ಟಿಕಲ್ಲಾಗಿ ಅದು ಗುಣ ಆಗಿರಬೇಕು.
ಹ್ಞೂ ಹ್ಞೂ ಹಾಕ್
ಬೇಕಾದ್ರೆ ಇನ್ನೂ ಒಂದು ದಿವಸ ಎಕ್ಸ್ಟ್ರಾ ಹೋಗಲಿ, ಸಂಪೂರ್ಣ ಗುಣ ಆಗಬೇಕು.
ಹ್ಞೂ
ಒಂದು ವಾರ ಅದನ್ನು ದಿವ್ಸಕ್ಕೆ ಐದು ಸಲ ಬಳಸಿ, ಆಮೇಲೆ ಎರಡು ಸಲ ಬಳ್ಸೋಕ್ಕೆ ಬರ್ತದೆ.
ಹ್ಞೂ ಬಳಸ್ತೀನಿ. ಹ್ಞೂ ಹ್ಞೂ ಸರ್.
ಓಕೆ. ಬೆನ್ನೋವಿದೆ ಈಗ? ಬೆನ್ನೋವು ಇದೆಯಾ ಈಗ? ಅನುಭವಕ್ಕೆ ಬರ್ತಾ ಇದೆಯಾ?
ಇಲ್ಲ ಸರ್, ಇಲ್ಲ ಇಲ್ಲ.
ಈಗಿಲ್ಲ. ಯಾವಾಗಿನ ಬೆನ್ನೋವು ನಿಮ್ಗೆ ಯಾವಾಗಲಿಂದ ಇತ್ತು?
ಸ್ವಲ್ಪ ಕೆಲಸ ಆಗಿ ಓಡಾಡಿ ಆ ಥರ.
ಅಲ್ಲ, ಎಷ್ಟು ವರ್ಷದಿಂದ ಇತ್ತು?
ಈಗ ರೀಸೆಂಟಾಗಿ ಅದೇನು ಅಷ್ಟು ವರ್ಷದ ಹಳೇದೇನಲ್ಲ ಸ್ವಾಮೀಜಿ.
ಹ್ಞೂ, ಒತ್ತು ಬೆನ್ನೋವಿದೆ.
ಹ್ಞೂ, ನಾವು ಯಾವಾಗಲೂ ಈ ಥರ ಇಲ್ಲಿ ಬರುತ್ತೆ, ಇಲ್ಲಿ ನೋವು, ಕುತ್ತಿಗೆ ನೋವು ಇಲ್ಲಿ ಬರುತ್ತೆ, ತುಂಬ ಇಲ್ಲ ಇಲ್ಲಿ.
ಹ್ಞೂ ಹಾಂ ಹಾಂ ಕುತ್ತಿಗೆ ಹತ್ರ, ಹಾಂ ಹಾಂ ಭುಜ ಕುತ್ತಿಗೆ ಹತ್ರ ಸ್ವಲ್ಪ ಇತ್ತು, ಈಗಿದೆಯಾ?
ಹ್ಞೂ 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 ಈಗ ಸ್ವಲ್ಪ ಇದೆ ಸ್ವಾಮೀಜಿ, ಅಷ್ಟೇ ಇಲ್ಲ.
ಹಾಂ ಹ್ಞೂ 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 ಓಕೆ.
ಹಿಂಗಂದಾಗ ನೋವು ಮತ್ತು ನಿಂತಾಗ.
ನಿನ್ನೆ ತಾವು ಎಷ್ಟು ಸಲ ಅಭ್ಯಾಸ ಮಾಡಿದಿರಿ?
ನಿನ್ನೆ ನಾಲ್ಕು ಸರಿ ಅಭ್ಯಾಸ ಮಾಡಿದೆ.
ತಾವು ಎಷ್ಟು ಸಲ ಇವತ್ತು ಅಭ್ಯಾಸ ಮಾಡಿದಿರಿ?
ಇವತ್ತು ಮೂರು ಸರಿ ಆಯಿತು.
ಹಾಂ
ಇನ್ನು ಈಗೊಂದು ಸಾರಿ, ರಾತ್ರಿ ಒಂದು ಸಾರಿ, ಐದು ಸಾರಿ ಆಗುತ್ತೆ.
ಹಾಂ ಹಾಂ ನಿನ್ನೆ ಮುಗಿದ ಮೇಲೆ ಒಂದು ಸಲ ಅಭ್ಯಾಸ ಮಾಡಿದ್ರಾ?
ಮಾಡಿದೆ ಮಾಡಿದೆ ಮಾಡಿದೆ.
ಸೊ ಈಗ ಅಭ್ಯಾಸ ಮಾಡಿದ ಮೇಲೆ ಮತ್ತು ಆಹಾರವನ್ನು ತಾವು ಸ್ವೀಕರಿಸಿದ ಮೇಲೆ ಏನು ನಿಮ್ಮ ಏನಾದರೂ ತೊಂದರೆಗಳು ಅಥವಾ ಅನುಕೂಲಗಳು ಬಗ್ಗೆ ಏನಾದರೂ ಆದದ್ದು ಹೇಳ್ತೀರಾ?
ಹ್ಞೂ ಹ್ಞೂ ತೊಂದರೆ ಏನೂ ಕಾಣಿಲ್ಲ ಸ್ವಾಮೀಜಿ.
ತೊಂದರೆ ಏನು ಅನಿಸಿಲ್ಲ,
ಆದರೆ ನಡ್ ನಡೆಯೋದು ಅಭ್ಯಾಸ ಆಯಿತು.
ನಡೆಯೋದು ಅಭ್ಯಾಸ ಆಗೋಯ್ತು. ಸೊ ಚೆನ್ನಾಗಿ ನಡೀತೀರಾ?
ಹ್ಞೂ ಹಾಂ, ಸ್ವಲ್ಪ ಮೋಷನ್ನು ಕ್ಲಿಯರ್ ಆಯಿತು.
ಹ್ಞೂ, ಎಲ್ಲ ಎಲ್ಲ ಸ್ವ ಸಮಸ್ಯೆ ಈ ಥರದ್ದೆಲ್ಲ ಸಮಸ್ಯೆ ಆಗಿದೆ.
ಹ್ಞೂ
ಪಚನ ಕ್ರಿಯೆ ಚೆನ್ನಾಗಾಗತ್ತೆ, ಚೆನ್ನಾಗಾಗತ್ತೆ, ಕ್ರಿಯೆ ಚೆನ್ನಾಗಾಗತ್ತೆ.
ಪಚನಕ್ರಿಯೆ ಆಗುತ್ತೆ. ಹ್ಞೂ ಹ್ಞೂ
ಸೊ ನಡಿಗೆ ಈಗ ನಿಮ್ಮದು ಸರಳವಾಗಿ ಸರಾಗವಾಗಿದೆ, ಚೆನ್ನಾಗಿ ನಡೀತೀರಿ.
ಹ್ಞೂ ಎಪ್ಪತ್ತು ಎಪ್ಪತ್ತು ಭಾಗ ಹ್ಞೂ
ಎಪ್ ಎಪ್ಪತ್ತು ಭಾಗ ಚೆನ್ನಾಗಿ ನಡೀತೀರಿ. ಸ್ವತಃ ನೀವೇ ಎದ್ದು ಒಂದು ಸ್ವಲ್ಪ ವಾಕ್ ಮಾಡಿ ತೋರಿಸ್ತೀರಾ?
ಹಾಂ ಸ್ವಾಮೀಜಿ.
ಆಯಿತು, ನಿಧಾನವಾಗಿ, slowly. Very good, very good, very good, very good, very. ಆ ಕಡೆ ಆ ಕಡೆ ಹೋಗಿ, ಆ ಕಡೆ ಹೋಗಿ, ಆ ಕಡೆ.
ಈ ಕಡೆ.
ಹೌದು ನೋಡಿ, ಎಷ್ಟು ಬೇಗ ತಿರುಗಿಬಿಡ್ತೀರಾ.
ಹ್ಞೂ, ಇದು ಮೊದಲ ಕಷ್ಟ.
ಮೊದಲು ತಿರುಗೋಕ್ಕೆ ಕಷ್ಟ ಆಗ್ತಿತ್ತು, ಎಷ್ಟು ಬೇಗ ತಿರುಗ್ತೀರಾ ನೋಡಿ.
ಹೌದು.
ವೆರಿ ಗುಡ್, ವೆರಿ ಗುಡ್. ಅಬ್ಬ ಭಾಳ ಸಂತೋಷ ಆಗುತ್ತೆ, ಭಾಳ ಸಂತೋಷ ಆಗುತ್ತೆ. Very good, very good, very good. So ನಡಿಗೆ ಈಗ ನಿಮಗೆ ಚೆನ್ನಾಗಿ ಆಗೋಯ್ತು.
ಹ್ಞೂ
ಸೆವೆಂಟಿ ಪರ್ಸೆಂಟ್ ಈಗ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ವೆರಿ ಗುಡ್.
ಮತ್ತು ಕಾಲು ಎತ್ತು ಹಾಕ್ಕೊಳ್ಳೋಕ್ಕಾಗತ್ತೆ ಮಂಚದ ಮೇಲೆ.
ಹೇಳಿ. ಓಹೋ, ಈಗ ಮಂಚದ ಮೇಲೆ ಕಾಲು ಎತ್ತು ನೀವಾಗ ನೀವೇ ಎತ್ತು ಹಾಕ್ಕೊಳ್ತೀರಾ?
ಹಾಕ್ಕೋಬೋದು. ಹ್ಞೂ ಆಮೇಲೆ ಎದ್ದೇಳುವಾಗ ಹಿಂಗೆ ಹಿಡಿದು ಎದ್ದೇಳ್ತಾ ಇದ್ದಿದ್ದು, ಈಗ ಹಾಗೆ ಎದ್ದೇಳ್ತೇನೆ ಸಹಜವಾಗಿ.
ಹಾಂ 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 ಸಹಜವಾಗಿ ಎದ್ದು ಹೋಗ್ಬಿಡ್ತೀರ, ಕೈ ಊರಂಗಿಲ್ಲ.
ಹ್ಞೂ ಹ್ಞೂ
Very good, very good, very good. So ಈಗ ನಿಮ್ಗೆ ಎಷ್ಟರ ಮಟ್ಟಿಗೆ ಅನುಕೂಲಕರವಾಗಿದೆ?
ನಾನು ಹೇಳಿದೆ ಸ್ವಾಮೀಜಿ, ಸೆವೆಂಟಿ ಪ ಸೆವೆಂಟಿ ಪರ್ಸೆಂಟ್ ಅಂತ.
ಹ್ಞೂ ಹ್ಞೂ
ಇದು ಇನ್ನೊಂದು ಇದೊಂದು ಸರಿ ಹೋಗಬೇಕು, ಇನ್ನುಳಿದೆಲ್ಲ ಆಗಿದೆ.
ಹ್ಞೂ ಹ್ಞೂ ಸೊ ಕಾಲು ಮತ್ತು ಕೈ ಕೈ
ಹ್ಞೂ ಹ್ಞೂ ಕೈ ಕೈ ಸ್ವಲ್ಪ ವಾಸಿಯಾಗಿದೆ ಈಗ.
ಗುಣನೇ ಆಗ್ಬಿಟ್ಟಿದೆ.
ಹ್ಞೂ
ಇದು ಈ ನಾಳೆ ಇರೋದೇ ಇಲ್ಲ.
ಹ್ಞೂ
ಕಾಲು ಕೂಡ ಈಗೇನು ಸ್ವಲ್ಪ ಅಂತ ಈಗೇನು ತಟ್ತಿರಲ್ಲ, ನಾಳೆ ಏನು ತಟ್ಟೋದಿಲ್ಲ.
ಹ್ಞೂ ತಟ್ಟಲ್ಲ. ಹ್ಞೂ
ಸೊ ಕಾಲು ಕೈ ಎಲ್ಲ ಗುಣ ಆಗೋಯ್ತು.
ಮತ್ತು ಶರೀರನೂ ಹಗುರ ಆಗಿದೆ.
ಹೇಳಿ, ಶರೀರ ಹಗುರವಾಗಿದೆ. ಸೊ ಹಕ್ಕಿ ಥರ ಆಗಿದೆ.
ಹ್ಞೂ
ಸೊ ಟರ್ನಿಂಗು, ಮೂಮೆಂಟು ಎಲ್ಲ ಉಲ್ಲಾಸ, ಸಂತೋಷ, ಎನರ್ಜಿ, ಶಕ್ತಿ ಇದೆ.
ಹ್ಞೂ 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 ಹ್ಞೂ
ಈಗ ನೋಡಿ, ಏನೂ ಮೆಡಿಸಿನ್ಸ್ ಇಲ್ಲದೆ ನೀವು ಎಲ್ಲ ಮೆಡಿಸಿನ್ಸ್ ತಗೊಂಡು ಕಷ್ಟಪಡ್ತಿದ್ರಿ ನಡೆಯೋಕ್ಕೆ.
ಹ್ಞೂ ಹೌದು.
ಅವಕ್ಕೆಲ್ಲ ಎಷ್ಟು ದುಡ್ಡು?
ನಮ್ಮದು ಹಾರ್ಡ್ಲಿ ಒಂದು ಎಷ್ಟು ಡೈಲಿ
ಎಷ್ಟು ಶ್ರೀದೇವಿ ಅಂದಾಜು?
ಸುಮ್ಮನೆ ಒಂದು ಅಂದಾಜು.
ಒಂದು ಒಂದು ತಿಂಗಳಿಗೆ.
ಎಪ್ಪತ್ತೆಂಬತ್ತು ರೂಪಾಯಿ ತಿಂಗ್ಳಿಗ? ಡೈಲಿನ ತಿಂಗಳ?
ಡೈಲಿ ಒಂದು ತ್ರೀ ಫೋರ್ ರುಪೀಸ್ ಆಗ್ತಿತ್ತು.
ಎಲ್ಲ ಟ್ಯಾಬ್ಲೆಟ್ಸ್ಗಳದ್ದು.
ಇನ್ನು ಮ್ಯಾಕ್ಸಿಮಮ್ ಇನ್ನೂರು ರೂಪಾಯಿ ಸ್ವಾಮೀಜಿ ತಿಂಗಳಿಗೆ.
ಹ್ಞೂ ತಿಂಗಳಿಗೆ.
ಈಗೇನು ನೀವು ಅವೆಲ್ಲ ಟ್ಯಾಬ್ಲೆಟ್ಸ್ಗಳನ್ನು ತಗೊಂಡು
ಹ್ಞೂ
ಅಷ್ಟೆಲ್ಲ ಇದ್ರು ಎಷ್ಟು ವರ್ಷದಿಂದ ತಗಂತ ಬಂದ್ರೂ ಕೈ ಹಿಡ್ಕೊಂಡು ಅಡ್ಡಾಡ್ತಿದ್ರಿ.
ಹ್ಞೂ ಹೌದು ಸ್ವಾಮೀಜಿ,
ಒಬ್ಬರು ನಡ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕಾಗಿತ್ತು.
ಹೌದು ಹೌದು, ಖಂಡಿತ.
ಅಷ್ಟೇ ಅಲ್ಲ, ನನಗೇನೋ ಆಗ್ಬಿಟ್ಟಿದೆ, ಇನ್ನು ನನ್ನ ಕೈಲಿ ಆಗಲ್ಲ
ಹ್ಞೂ ಹ್ಞೂ
ಅನ್ನೋ ಭಾವನೆ ನಿಮ್ಮ ಮನಸ್ಸಿನಲ್ಲೂ ಇತ್ತು ಅನಿಸುತ್ತೆ.
ಕಾಲು ಬಗ್ಗೆ
ಅಲ್ಲ, ನಡೆಯೋದು ಇತ್ಯಾದಿ ಎಲ್ಲ ಎಲ್ಲರನ್ನ ಅವಲಂಬಿಸ್ಬೇಕಲ್ಲ.
ನಡೆ ಅದೇ ಅವಲಂಬಿಸ್ಬೇಕು ಖಂಡಿತ.
ಈಗ ಸ್ವತಂತ್ರವಾಗಿ ಯಾರೂ ನೀವು ಹೋಗಕ್ಕೆ ಬರಲ್ವಲ್ಲ.
ಇಲ್ಲ ಇಲ್ಲ ಸ್ವಾಮೀಜಿ.
ಒಬ್ಬರು ಬಂದಾಗಲೇ ನೀವು ಅವ್ರ ಮಂಚದ ಮೇಲೆ ನಿಮ್ಮನ್ನು ಏಳಿಸ್ಬೇಕು, ಅವ್ರು ಏಳಿಸಿದ ಮೇಲೆ ನಿಧಾನವಾಗಿ ಇಳಿಬೇಕು, ನಂತರ ನೀರು ಕುಡಿಬೇಕಾದ್ರೆ ಅವ್ರ ಫ್ಲಾಸ್ಕ್ಗೆ ಹಾಕ್ಕೊಡ್ಬೇಕು, ಹೀಗೆ ಎಲ್ಲ ಇತ್ತು.
ನೆ ಹ್ಞೂ
ಈಗ ಬಹುಶಃ ಇನ್ನು ಮುಂದೆ ನೀವೇ ನೀರು ತಗೊಂಡ್ಬಿಡ್ತೀರಿ ಅನಿಸುತ್ತೆ ಫ್ಲಾಸ್ಕಿಂದ.
ಹ್ಞೂ ಅಲ್ಲ, ನಾನು ತಗೊಳ್ತೇನೆ ಸ್ವಾಮೀಜಿ, ಅದೆಲ್ಲ ಆಯಿತು, ಎಲ್ಲ ತಗೊಳ್ತಾ ಎಲ್ಲ ಮಾಡ್ತಾಯಿದ್ದೆ ನಾನು.
ನೀವೇ ನೀರು ತಗೊಂಡು ಕುಡಿಯೋದು ಎಲ್ಲ.
ಇದು ನೋವಿರೋದ್ರಿಂದ ಬೀರುದು ಹ್ಯಾಂಡ್ಲ್ ಇಟ್ಕೊಂಡು ಅಲ್ಲ ಇದನ್ನು ಇಟ್ಕೊಂಡು ಓಡಾಡೋಂಗಿತ್ತು.
ಹ್ಞೂ
ಈಗ ಅದೆಲ್ಲ ಎಲ್ಲ ತಪ್ಪಿಸಿದೆ.
ಹ್ಞೂ ಔಷಧವಿಲ್ಲದೆ ಇಷ್ಟು ಕಡಿಮೆ ಅವಧಿಯೊಳಗೆ ನೀವು ಸ್ವಾವಲಂಬಿಯಾಗಿ ತಿರುಗಾಡ್ತಕ್ಕಂಥ ಮತ್ತು ಉತ್ಸಾಹ, ಚೈತನ್ಯ, ಲವಲವಿಕೆ ಇವೆಲ್ಲವೂ ನಿಮಗೆ ಬಂದಿದೆ.
ಹ್ಞೂ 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 ಬಂದಿದೆ ಸ್ವಾಮೀಜಿ. ಒಂದು ಕ ಇದು ಆಫೀಸ್ಗೆ ಹೋಗಿ ಕೂತು ಬಿಟ್ಟರೆ ಮೊದ ಮೊದಲಿಂದಲೂ ಅದೇ ಆಫೀಸ್ಗೆ ಹೋಗಿ ಕೂತ್ಕೊಳ್ತೇನೆ, ಅದ್ರಲ್ಲಿ ಚೈತನ್ಯ ಬರುತ್ತೆ ಗೊತ್ತಾ, ಲವಲವಿಕೆನೂ ಬಂದ್ಬಿಡುತ್ತೆ ಅಲ್ಲಿ.
ಹೇಳಿ. ಹ್ಞೂ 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 ಹ್ಞೂ
ಈ ನೋವು ಬಂದಾಗ ಒದ್ದಾಡಬೇಕು.
ಹ್ಞೂ
ಒಂದು ಸಾರಿ ನಾನು ಕೂತ್ರೆ ಸುಮಾರು ತ್ರೀ ಅವರ್ಸ್
ಹ್ಞೂ
ಇನ್ನೂ ಜಾಸ್ತಿ.
ಫೋರ್ ಅವರ್ಸ್ ಕೂತ್ಕೊಂಡು ಬಿಡ್ತೇನೆ.
ಹ್ಞೂ
ಯಾಕೆಂದ್ರೆ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಬರ್ತಿರ್ತಾರಲ್ವ.
ಹ್ಞೂ
ಸೊ ಆ ಥರ ನಾನು ಟೆನ್ ಓ ಕ್ಲಾಕ್ ಕೂತ್ಕೊಂಡ್ರೆ ಒನ್ ಓ ಕ್ಲಾಕ್ ಎದ್ದೇಳೋದು.
ಹ್ಞೂ
ಆವಾಗ ಸ್ವಲ್ಪ ಕಾಲು ಇದಾಗ್ತಿತ್ತು.
ಹ್ಞೂ ಸೊ ಈಗ ದಿನ ಹತ್ತರಿಂದ ಒಂದು ಗಂಟೆವರೆಗೂ ಹೋಗ್ತೀರಿ?
ಈಗ ಹತ್ತುವರೆ ಇದು ಮುಗಿಸ್ ಯೋಗ ಮುಗಿಸ್ಕೊಂಡು ಹತ್ತುವರೆಗೆ ಹೋದರೆ ಮತ್ತೆ ಮಾಡಬೇಕಲ್ವಾ, ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಬಂದುಬಿಡ್ತೇನೆ.
ಹಾಂ ಹಾಂ ಹ್ಞೂ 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 ಸೊ ಅಷ್ಟರಲ್ಲಿ ಎಷ್ಟು ಜನ ವಿಸಿಟ್ ಮಾಡ್ತೀರಾ?
ಸುಮಾರು ಒಂದು ಹತ್ತು ಜನ.
ಹ್ಞೂ ಹ್ಞೂ ಅವರೆಲ್ಲ ಪಬ್ಲಿಕ್ಕಾ ಅಥವಾ ಪೇರೆಂಟ್ಸಾ?
ಪಬ್ಲಿಕ್ಕು
ಪಬ್ಲಿಕ್ಕು ಪೇರೆಂಟ್ಸ್, ಇವತ್ತು ಪೇರೆಂಟ್ಸು ಬಂದು ಪಬ್ಲಿಕ್ಕು ಪೇರೆಂಟ್ಸು ಸ್ಟಾಫು ಎಲ್ಲ ಆಗ್ಬಿಡುತ್ತೆ.
ಕೌನ್ಸ್ಲಿಂಗ್.
ಹ್ಞೂ
ಕೌನ್ಸಿಲಿಂಗ್ ಇವತ್ತು ನಾನು ಎದ್ದೇಳಿ ಬರಬೇಕು, ಆತ ಬಿಡುವಲ್ಲ, ನಾನು ನಾನು ಎದ್ದೇಳೋಕ್ಕಾಗ್ತಿಲ್ಲ, ಹಂಗಾಗ್ಬಿಡ್ತು ಇವತ್ತು.
ಹ್ಞೂ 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 ಓಕೆ.
ಅವ್ರ ನೋವಲ್ಲ ಸ್ವಾಮೀಜಿ ಪಾಪ.
ಈಗ ಇದರಿಂದ ಇಷ್ಟು ನಿಮಗೆ ಉಪಯೋಗ ಆಗಿರೋದ್ರಿಂದ ಏನು ನಿಮ್ಗೆ ಹೇಳಬೇಕು ಅಂತ ಅನಿಸುತ್ತೆ? ಸ್ವಾಮೀಜಿಯವರು ನಿಮ್ಗೆ ಇದುವರೆಗೆ ಏನು ಹೇಳ್ಕೊಟ್ಟಿದ್ದಾರೆ, ಅದರಿಂದ ಆಗಿರೋ ಉಪಯೋಗದ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ, ಏನು ಅನಿಸುತ್ತೆ?
ಸ್ವಾಮೀಜಿ, ಸ್ವತಂತ್ರವಾಗಿ ನಾನು ಏನು ಬೇಕೋ ಮಾಡ್ಕೊಳ್ಬೋದು ಒಂದು.
ಹ್ಞೂ
ಎರಡನೇದು, ನೀವೇನು ಹೇಳ್ಕೊಟ್ಟಿದ್ದೀರಿ ಆ ವಿದ್ಯೆ ಮಹತ್ತರವಾದಂಥ ವಿದ್ಯೆ
ಹ್ಞೂ ಹ್ಞೂ
ಅದು. ಈಗ ಐದು ಸರಿ ಮಾಡಲಿಕ್ಕೆ ಹೇಳ್ತಾ ಇದ್ದೀರಿ, ಒಂದು ತಿಂಗಳಾದಮೇಲೆ ಎರಡು ಸರಿ ಸಾಕು ಬೆಳಗ್ಗೆ ರಾತ್ರಿ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ ಹ್ಞೂ ನಾನು ಅದನ್ನಿನ್ನೂ ಹೇಳಿಲ್ಲ, ಒಂದು ತಿಂಗಳಾದಮೇಲೆ ಏನೂ ಹೇಳಿಲ್ಲ, ಅದನ್ನೇನು ಹೇಳಿಲ್ಲ.
ಹೇಳಿಲ್ಲ. ಹಾಂ
ಈಗ ನಿಮಗೆ ಮಾಡಿಸ್ತಾ ಇದ್ದೀನಿ, ಮುಂದಿಂದೇನು ಹೇಳಿಲ್ಲ.
ಹ್ಞೂ ಹ್ಞೂ
ಹ್ಞೂ
ಆಮೇಲೆ ಎರಡು ಸರಿ ಅಂತ ಹೇಳಿದ್ರಲ್ಲ ಸ್ವಾಮೀಜಿ ಅವತ್ತು.
ಇಲ್ಲ ಇಲ್ಲ, ಹಲ್ಪುಡಿಗೆ.
ಅಲ್ಲಿ ಪುಡಿ ಈಗ ನಾನು
ಹಾಂ, ಹಲ್ಲು ನೋವಿಗೆ ಅದು ಎರಡು ಸಲ ಬೆಳಿಗ್ಗೆ ಪೂರ್ಣ ಗುಣ. ಈಗ
ಹಾಂ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವು ಆಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.